ಹೆಂಗೆತ್ತಾರ ನೋಡ ಅವ್ನ ಹೆಣ. ಅವ್ನ ಹೆಣ ಇಲ್ಲಿ ನಮ್ ಕರ್ನಾಟಕದಾಗ ಇದ್ದನಂದ್ರ ಅವ್ನ ಹೆಣ ಎತ್ತದ ಪಕ್ಕ ಗ್ಯಾರಂಟಿ ಇತ್ತು. ಬಟ್ ಅವ್ನು ಇಲ್ಲಿ ಇಲ್ಲ, ಬೇರೆ ಊರಾಗನ. ಡೆಲ್ಲಿಯಾಗ ಕುಂತ ಮಾತಾಡ್ತಾನ ಅವ. ಅಂಬೇಡ್ಕರ್ ಅಂಬೇಡ್ಕರ್ ಅಂಬೇಡ್ಕರ್. ಅಬೇ ಸಾಲೆ, ಅಂಬೇಡ್ಕರ್ ಬಗ್ಗೆ तेरे क्या मालूम है? ಏ ಏ ಚಟ್ಟಂದ್ರ ಚಟ್ಟ ಎತ್ತೇವ್, ಚಟ್ಟಂದ್ರ ಚಟ್ಟ ಎತ್ತೇವ್.
ತಡೀಪಾರ್ ಅಮಿತ್ ಶಾಹಿಗೆ, ತಡೀಪಾರ್ ಅಮಿತ್ ಶಾಹಿಗೆ.
ಧಿಕ್ಕಾರ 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 ಧಿಕ್ಕಾರ.
ಸಂವಿಧಾನ ವಿರೋಧಿ ಅಮಿತ್ ಶಾಗೆ,
ಧಿಕ್ಕಾರ ಧಿಕ್ಕಾರ
ಸಂವಿಧಾನ ವಿರೋಧಿ ಅಮಿತ್ ಶಾಗೆ
ಧಿಕ್ಕಾರ ಧಿಕ್ಕಾರ.
ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ,
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಎಲ್ಲಿವರೆಗೆ ಹೋರಾಟ?
ಜೈ ಭೀಮ್ ಜೈ ಭೀಮ್ ಜೈ ಭೀಮ್ ಜೈ ಭೀಮ್.
पानी पूरी अच्छा है,
लुच्चा है,
पानी पूरी अच्छा है,
अमित शाह लुच्चा है।
एक दो एक दो,
एक दो
एक दो एक दो।
ಧಿಕ್ಕಾರ ಧಿಕ್ಕಾರ.
ಅಮಿತ್ ಶಾಗೆ
ನ್ಯಾಯ ಬೇಕು, ನ್ಯಾಯ ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಹಗುರವಾಗಿ ತಿಳ್ಕೊಂಡ್ರೆ ತಿಳ್ಕೊರ್ ಮಕ್ಕಳ, ನಿಮ್ ಹಣೆ ಬರ್ ನೆಟ್ಟಿಗೆ ಇರಲ್ಲ. ಈಗೆಲ್ಲ ಮುಂದಿನ ಸಿಚುವೇಶನ್ದಾಗ ಬಿ ಅವ್ರ ಬಗ್ಗೆ ಮಾತಾಡ್ಬೇಕಂದ್ರ ನೂರ್ ಸರ್ತಿ ಯೋಚನೆ ಮಾಡಿ ಮಾತಾಡ್ರಿ ನೀವು. ಸುಮ್ಮನೆ ಆಲ್ತು ಪಾಲ್ತು ಮಾತಾಡ್ಲಕ್ ಹೋಗ್ಬೇಡ್ರಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ. ನಿಮಗೆ ಈಗ ಹೇಳತ್ತೇವ್, ಜನರೇಷನ್ ಚೇಂಜ್ ಆಗ್ಯದಪ್ಪ, ಹಳ್ಳಿ ಜನರೇಷನ್ ಇಲ್ಲ, ಹೊಸ ಜನರೇಷನ್ ಅದಿದು. ಒಂದೇ ಅವ್ರ ಬಗ್ಗೆ ಏನೇ ಮಾತಾಡ್ಲಿ, ಯಾನೇ ಇರ್ಲಿ, ಯಾವ ವ್ಯಕ್ತಿನೇ ಇರ್ಲಿ, ನೋಡಲ್ಲ, ಮುಲಜೆ ಇಡಲ್ಲ, ಯಾರಿಗ್ ಬಿ ಹಾಕದೆ. ಅವ ಅಮಿತ್ ಶಾ ಅಲ್ಲೇ ಅನ್ನೋ ಇನ್ನ ಸಿಕ್ಕಿಲ್ಲ ಅವ್ ನಮ್ ಕೈಯಾಗ. ಅದೇ ಅಮಿತ್ ಶಾ ನಮ್ ಕೈಯಾಗ ಸಿಗ್ಬೇಕಿತ್ತು. ಅವ್ನ್ ಮ್ಯಾಟ್ರ್ ಬೇರೆನೆ ಐತ್ ಅಮಿತ್ ಶಾ ಅಂದು, ಬಟ್ ಅವ್ನ್ ಬೇರೆ ಊರಾಗನ. ಲೌಡಿ ಮಗ ನೋಡಗ ಹೆಂಗ್ ಮಕ್ಕೊಂದಾನ ಇಲ್ಲಿ. ಸಿಗ್ಬೇಕಿತ್ತು, ಸಿಕ್ಕಿಲ್ಲ ಅಮಿತ್ ಶಾ. ಅದೇ ಕರ್ನಾಟಕದಾಗ ಇರ್ಬೇಕಿತ್ತು ಅಮಿತ್ ಶಾ. ಅವ್ನ್ ಮ್ಯಾಟ್ರೇ ಬೇರೆ ಇತ್ತು ಅವಂದು, ಬಟ್ ಇಲ್ಲಿ ಇಲ್ಲಲ್ಲ ಅವ ಅಮಿತ್ ಶಾ. ನಮ್ ಸ್ಟೇಟ್ನಾಗ ಇದ್ದನಂದ್ರ ಹಾಲತೆ ಬೇರೆ ಇತ್ತು, ಬೇರೆನೆ ಮಾಡ್ತಿದ್ದ ಅವ್ನ ಹಾಲತ್ತು. ಬಟ್ ಅಮಿತ್ ಶಾ ನಂಬಲ್ಲಿ ಇಲ್ಲ, ಬೇರೆ ಸ್ಟೇಟ್ನಾಗನ ಉಳ್ಕೊಂಡ ಅಮಿತ್ ಶಾ ಇಷ್ಟೇ. ನಂಬಲ್ಲಿ ಇದ್ದನಂದ್ರ ಅವ್ನ ಹಾಲತ್ ಬೇರೆನೆ ತೋರ್ಸಿದವು, ಬೇರೆನೆ ತೋರ್ಸಿದ ಅವ್ನ ಹಾಲತ್. ಇಲ್ಲಿ ನೋಡ್ರಿ ಅವನ್ ಜಾಗ. ಅವ್ ಇಲ್ಲಿ ಇದ್ದನಂದ್ರೆ ಜಿಂದ ಇರ್ತೀನೋ ಸಾಯ್ತೀನೋ ಗೊತ್ತಿಲ್ಲ, ಬಟ್ ಅವ್ನ ಹಾಲತ್ ಈ ತರ ಮಾಡತ್ತೇವಿ ಇಲ್ಲಿ ನಾವು. ಅವ್ ನಮ್ ಕರ್ನಾಟಕದಾಗ ಇರ್ಬೇಕಿತ್ತು, ಅವ್ನ ಹಾಲತ್ ಬೇರೆನೆ ಮಾಡಿ ತೋರಿಸಿದ ಬರಬ್ಬರು. ಈಗ ಏನ್ ಮಾಡಮ್ಮ, ಅವ್ನ್ ಬೇರೆ ದೇಶದಾಗ, ನಾವ್ ಇಲ್ಲಿದ್ದೆ, ಬಟ್ ಇಂಡಿಯಾದಾಗ ಇದ್ದೇವು, ಅವ್ನ್ ಡೆಲ್ಲಿದಾಗ. ಬಟ್ ಅಲ್ಲಿದ ಅವ್ನ್ ಎಕಡೆ ಹೋಗ್ಯಾನ ಏನೋ ಗೊತ್ತಿಲ್ಲ. ಇವೆಲ್ಲ ಕೈವಾಡ ಮೋದಿದ ಅದಿದು. ಮನುಷ್ಯ ನೀ ಅಂದ ಮಾತ್ ಅಂದದಕ್ಕ ಇಡೀ ಸೇಡಮೆ ಜಾಮ್ ಮಾಡಿಬಿಟ್ಟೆ ಫುಲ್ಲು. ನೋಡ್ ಇನ್ಸೈಡ್ ಎಲ್ಲ ಹೇಗ ಫುಲ್ಲು ಜಾಮು. ನೀ ಅಂದು ಮಾತಿಗೆ ಹೀಗೆ ಹೋಗಿ ಯಾರಿಗಾನ ಕಾಲ್ ಬೀಳು, ಹೋಗಿ ಬಿಟ್ಟು ಬಿಡ್ತೇವ್ ನಾವು ದಲಿತರು. ಇನ್ನೊಂದ್ ಸರ್ತಿ ಅಂದಿದಿ ಅಂಶ ನೀನ್ ಅಣಬರ್ ನೆಟ್ಟಿಗೆ ರೋಡ. ವಯಸ್ಸಾಗಿರ್ಲಿ, ಎದಕ್ ಬೇಕಾ? ಮುಪ್ಪಿನ ಕಾಲ ಮೊಮ್ಮಕ್ಳಿಗೆ ಅವ್ರಿಗೆ ಆರಾಮ್ ನೋಡ್ಕೊತ ಆಟ ಆಡ್ಕೊತ ಇರ್ಬೇಕು. ಇವೆಲ್ಲ ಎದಕ್ ಬೇಕು ನೀನು? ಮೋದಿ ಹಾ ಆ ಮೋದಿ ಹೇಳಿದಂಗ ನೀ ಕೇಳ್ತಿ. ಮೋದಿ ಸುಮ್ಮನೆ ಆರಾಮ್ಸೆ ಕೂತು ಬಿಡ್ತಾನ. ಆ ಎಲ್ಲ ಆಟ ಇವ್ ಆಡವು ಮೋದಿ, ನೀವು ಅನ್ಬೇಕು. ಮತ್ ದೇಖ್ಲೇತು ತು ಕರ್ ಕ್ಯಾ ಕರ್ತೆ ಕರ್ತೆ ಅಂತಾರ ಅವರು. ನೀವು ಒಳಗಿನ ಗೇಮ್ ನೀವು ಆಡ್ತೀರಿ, ಹೊರಗಿನ ಗೇಮ್ ನಾವು ತೋರ್ಸೇವ್. ಮೇನ್ ಅದ ಏನಾದಂತ ರೋಡಿನ ಮ್ಯಾಗ ನಿಮಗ್ ಗೆಲ್ಲಿಸಿ ನಿಮ್ಗೆ ಓಟ್ ಹಾಕಿ ಅಲ್ಲಿ ಪಾರ್ಲಿಮೆಂಟ್ದಾಗ ಕೂಡ್ಸ್ಕೇಸಿ ನೀವು ಆರಾಮ್ಸೆ ನಮ್ಮ ಅಂಬೇಡ್ಕರ್ ಬಗ್ಗೆ ಅವಮಾನ ಮಾತಾಡ್ಬೇಕು ನೀವು ಅಲ್ಲಿ. ನಿಮ್ಗೆ ಆದ್ರೆ ಬುದ್ಧಿ ಗಿದ್ದಿ ಅವ್ರೆ ಅಕ್ಕಲ್ ಗಿಕ್ಕಲ್ ಹಾಯ್ ತುಮಾರ ತೋಡತ್ತು. ಅಮಿತ್ ಶಾ ನೀನ್ ಹೆಣೆ ಎತ್ತಾರ ಅಮಿತ್ ಶಾ, ನೀನ್ ಹೆಣೆ ಎತ್ತಲತ್ತಾರ ಅಮಿತ್ ಶಾ ನೋಡ ನೀನ್ ಹೆಣ ಆಯ್ತಾ ಹೆಂಗ್ ತಿನ್ಲತ್ತಾರ ನೀನ್ ಹೆಣ ಎತ್ತಾರ ಪೂರಾ.
ಬಂಧುಗಳೇ, ಈಗಾಗಲೇ ಇಡೀ ದೇಶದಂತ ನಡೆಯಲಿರುವಂತಹ ಪ್ರತಿಭಟನೆಗಳನ್ನು ತಾವನ್ನು ನೋಡ್ತಾ ಇದ್ದೀರಿ. ಕೆಲವೇ ಹಿಂದೆ ಕಲಬುರಗಿ ನಗರದಲ್ಲಿ ಕೂಡ ಬಂದ್ ಕರೆ ಆಯ್ತು. ಆದ್ರೆ ಪದೇ ಪದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನ ಮಾತನಾಡುತ್ತಿರುವಂತ ಅಮಿತ್ ಶಾನನ್ನು ಅವನಿಗೆ ನಿಜವಾಗಿ ಹೇಳ್ಬೇಕಂದ್ರೆ ಅವನಿಗೆ ಗಲ್ಲು ಶಿಕ್ಷೆ ಕೊಡ್ಬೇಕು ನನ್ನ ತಿಳಿದ ಮಟ್ಟಿಗೆ. ಯಾಕಂತಂದ್ರೆ ಅವ ನನ್ನ ಮಗ ಸಂವಿಧಾನ ಒಂದು ಅನುಭವಿಸಿ ಜನರನ್ನು ಓಟು ಕೊಟ್ಟು ಅವರನ್ನು ಗ್ರಾಮಂತ್ರಿ ಮಾಡಿರುವಂತ ಈ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಮೇರೆಗೆ ಅವನು ಗ್ರಾಮಂತ್ರಿ ಆಗಿದ್ದಾನೆ ಬೋಳಿ ಮಗ. ಆದ್ರೆ ಅವನಿಗೆ ಗೊತ್ತಾಗ್ಬೇಕು, ನಾನು ವಿಚಾರ ಮಾಡ್ಬೇಕು, ನಾನು ಗ್ರಾಮಂತ್ರಿ ಆಗಿನಂದ್ರೆ ಬಾಬಾ ಸಾಹೇಬ್ ಸಂವಿಧಾನ ಮೇಗೆ ಆಗಿನಿ, ಬಾಬಾ ಸಾಹೇಬ್ ಯಾವತ್ತೂ ಕೂಡ ಈ ತರ ಮಾತಾಡಬಾರ್ದು ಅಂತಕ್ಕಂಥದ್ದು ಅವ್ ವಿಚಾರ ಮಾಡ್ಬೇಕಾಗಿತ್ತು. ಆದ್ರೆ ನರೇಂದ್ರ ಮೋದಿ ಕೂಡ ಅವ ಈ ತರ ಮಾತಾಡಿದ್ರು ಕೂಡ ಯಾವುದೇ ರೀತಿಯ ಒಂದು ಸ್ಟೆಪ್ ತಂದಿಲ್ಲ. ಆದ್ರೆ ನನಗನ್ನಿಸ್ತದ ಮಟ್ಟಿಗೆ ನರೇಂದ್ರ ಮೋದಿ ಕೂಡ ಇದರಲ್ಲಿ ಇದ್ದಾನೆ ಅನ್ನುವಂತ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ ನಾನು. ಹಾಗಾಗಿ ಕೂಡಲೇ ಅವರನ್ನು ರಾಜೀನಾಮೆಯನ್ನು ತೆಗೆದುಕೊಳ್ಳಬೇಕು ನರೇಂದ್ರ ಮೋದಿ. ಒಂದೇ ಕೊಡದಿದ್ದ ಪಕ್ಷದಲ್ಲಿ ಬರುವಂತ ದಿನಗಳಲ್ಲಿ ನೀ ಎಲ್ಲೇ ಕಾಣು, ನಿನಗೆ ಕಪ್ಪು ಪಟ್ಟ ಪ್ರದರ್ಶನ ಮಾಡ್ತೀವಿ ಅನ್ನುವಂತ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ ನಾನು. ಹಾಗಾಗಿ ಇನ್ನೂ ಕೆಲವರು ಮಾತಾಡೋರಿದ್ದಾರೆ, ದಯವಿಟ್ಟು ಅವ್ರಿಗೆ ಕೂಡ ಅನುಮತಿ ಕೊಡಬೇಕು. ದಯವಿಟ್ಟು ನನಗೆ ಈ ಸಂದರ್ಭದಲ್ಲಿ ಮಾತನಾಡ್ಲಿಕ್ಕೆ ಅನುಮತಿ ಕೊಡೋದು ಎಲ್ಲರಿಗೂ ವಂದಿಸಿ ಮತ್ತೊಮ್ಮೆ ಮಗದೊಮ್ಮೆ ಜೈ
ಜೈ ಭೀಮ್ ಹೇಳ್ರಿ ಎಲ್ಲರೂ. ಜೈ ಭೀಮ್ ಜೋರು, ಎಲ್ಲರೂ ಜೈ ಭೀಮ್. ಧಿಕ್ಕಾರ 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 ಧಿಕ್ಕಾರ. ನಾಲಿಗೆ ಹರಿಬಿಟ್ಟ ಅಮಿತ್ ಶಾಗೆ, ನಾಲಿಗೆ ಹರಿಬಿಟ್ಟ ಅಮಿತ್ ಶಾಗೆ ಎತ್ತು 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 ಎತ್ತು. ಪದೇ ಪದೇ ಸಂವಿಧಾನದ ವಿರುದ್ಧ ಹೇಳಿಕೆ ನೀಡುತ್ತಿರುವ ಬಿಜೆಪಿ ಸರ್ಕಾರಕ್ಕೆ, ಅಂಬೇಡ್ಕರ್ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ ಏನು ಇವತ್ತ ಇಡೀ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಏನ್ ನಾಲಾಯಕ ಈ ಗೃಹ ಸಚಿವ ಅಮಿತ್ ಶಾ ಇದ್ದಾನಲ್ಲ, ಏನ್ ಹೇಳ್ತಾನೆ? ದೇವರ ಗುಡಿಯಲ್ಲಿ ನಿಂತ್ಕೊಂಡು ಆ ದೇವರ ಗುಡಿ ಗುಡಿಯಲ್ಲಿ ಕಳಿಸಿರೋದು ಯಾರು ಅಂತಂದ್ರೆ ನಮ್ಮಪ್ಪ ಬಾಬಾ ಸಾಹೇಬ್ ಅಂಬೇಡ್ಕರ್. ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಏನ್ ಹೇಳ್ತಾನಂದ್ರೆ, ಅಂಬೇಡ್ಕರ್ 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 ಅನ್ನೋದು ನಿಮಗೆ ಫ್ಯಾಷನ್ ಆಗಿದೆ ಅಂತ ಹೇಳ್ತಾನೆ. ಅರೇ ಅಮಿತ್ ಶಾ, ಫ್ಯಾಷನ್ ಅಲ್ಲ, ನಿಮ್ ಮನೆ ನಿಮ್ಮ ಅಪ್ಪಂದ ರಾಷನ್ ಇದಾನೆ, ಬಾಬಾ ಸಾಹೇಬ್ ರಾಷನ್ ಕೊಡ್ಸಿರ್ತಕ್ಕಂತ ನಮ್ಮಪ್ಪ ಇದ್ದಾನೆ ಅಂತಕ್ಕಂಥದ್ದು, ನೀನು ಅನ್ನ ಕೊಡ್ಸಿರ್ತಕ್ಕಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್. ಇವತ್ತ ಬಾಬಾ ಸಾಹೇಬರು ನಮ್ಮ ಉಸಿರಿದ್ದಾರೆ, ಬಾಬಾ ಸಾಹೇಬರು ನಮ್ಮ ಶಕ್ತಿ ಇದ್ದಾರೆ, ಬಾಬಾ ಸಾಹೇಬರು ನಮಗೆ ಯುಕ್ತಿ ಕೊಡಿಸಿದ್ದಾರೆ, ಬಾಬಾ ಸಾಹೇಬರು ನಮಗೆ ಬದುಕಲು ಹಕ್ಕು ಕೊಟ್ಟಿದ್ದಾರೆ, ಬಾಬಾ ಸಾಹೇಬರು ನಮಗೆ ಬದುಕಲು ಜೀವನ ಕೊಟ್ಟಿದ್ದಾರೆ. ಇವತ್ತು ನೀವು ಮರೆತಿದ್ದೀರಿ ನರೇಂದ್ರ ಮೋದಿ ಅವರೇ, ಏನು ನೀವು ಹತ್ತು ವರ್ಷಗಳ ಕಾಲ ಈ ದೇಶದಲ್ಲಿ ಆಡಳಿತ ಮಾಡ್ತಾ ಇದ್ದೀರಿ. ಒಂದು ಸರಿ ಸಂವಿಧಾನದ ಬಗ್ಗೆ ಮಾತಾಡ ಮಾತಾಡ್ತೀರಿ ಮಾತಾಡಿಸ್ತೀರಿ ಕೆಟ್ಟದಾಗಿ, ಒಂದ್ಸರಿ ಬಾಬಾ ಸಾಹೇಬರ ಬಗ್ಗೆ ಕೆಟ್ಟದಾಗಿ ಮಾತಾಡಿಸ್ತೀರಿ. ಇದೇನಾ ನಿಮ್ಮ ಸಂಸ್ಕೃತಿ? ಇದೇನಾ ನೀವು ಗೌರವ ಕೊಡ್ತಕ್ಕಂಥದ್ದು ಸಂವಿಧಾನಕ್ಕೆ? ಒಂದ್ ಕಡೆ ಬಾಬಾ ಸಾಹೇಬರ ಸಂವಿಧಾನಕ್ಕೆ ನಮಸ್ಕಾರ ಮಾಡ್ತೀರಿ, ಹಿಂದಿಂದ ಬಯಸ್ತೀರಿ. ಇವತ್ತ ಈ ರೀತಿ ಮಾಡ್ತಕ್ಕಂಥ ಬಿಜೆಪಿ ಸರ್ಕಾರಕ್ಕೆ ಈ ಬಾರಿ ತಕ್ಕ ಪಾಠ ಕಲಿಸಿದ್ದೇವೆ, ಮುಂದಿನ ಬಾರಿಗೆ ನಿಮ್ಮ ಸರ್ಕಾರವನ್ನ ಕಿತ್ತೋಸಿದ್ದೇವೆ ಅಂತಕ್ಕಂಥ ಮಾತನ್ನ ಹೇಳ್ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಏನ್ ಇಡೀ ಶಾ ಇಡೀ ದೇಶದಲ್ಲಿ ಈ ಹೋರಾಟ ನಡೀತಾ ಇದೆ. ನಿಮ್ಮ ಅಮಿತ್ ಶಾ ಮತ್ತೆ ಮುಂದ ನಿಮ್ಮ ಸಚಿವ ಸಂಪುಟದ ಸಚಿವರನ್ನ ಹತೋಟಿದಾಗಿಟ್ಕೋರಿ, ಇಲ್ಲ ಅಂತಂದ್ರೆ ನಿಮ್ ಮನೆ ಹೊತ್ತು ಹೊಡಿ ಹೊಡಿಲಕ್ಕ ದಲಿತರ ಹಿಂದೆ ಸರಿಯೋದಿಲ್ಲ.
ಎಲ್ಲ ಪಾಲ್ಗೊಂಡಂತ ಎಲ್ಲ ಎಲ್ಲ ಸಂಘಟನೆಗಳು, ಎಲ್ಲ ಪಕ್ಷದ ಮತ್ತು ಎಲ್ಲ ಹಿರಿಯ ಮುಖಂಡರಲ್ಲಿ ಈ ವಂದಿಸುತ್ತಾ, ಇವತ್ತಿನ ದಿವಸ ನಮ್ಮ ಭಾರತ ದೇಶದಲ್ಲಿ ಒಂದು ದೊಡ್ಡ ಷಡ್ಯಂತ್ರ ನಡೀತಾ ಇದೆ. ಅದು ಏನಪ್ಪಾ ಅಂತಂತಂದ್ರೆ, ನಮ್ಮ ಬಾಬಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ರಚಿಸಿದಂತ ನಮ್ಮ ಆ, ಸಂವಿಧಾನಕ್ಕೆ ಒಂದು ಚ್ಯುತಿ ತರತಕ್ಕಂತ ಕೆಲಸ ಮಾಡ್ತಾ ಇದ್ದಾರೆ. ಇದು ಸುಮಾರು ಐದಾರು ವರ್ಷದಿಂದ ನಡೀತಾ ಇದೆ. ಒಂದಲ್ಲ ಒಂದು ಕಾರಣದಿಂದ ಸಂವಿಧಾನಕ್ಕೆ ಚ್ಯುತಿ ತರಂತ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತ ಹೊರಗಡೆ ಮಾತಾಡ್ತಿದ್ರು. ನವೆಂಬರ್ ಅಧಿವೇಶನದಲ್ಲಿ ನಮ್ಮ ದೇಶದ ಗೃಹ ಮಂತ್ರಿಗಳಾದಂತ ಸಂಸತ್ತಿನಲ್ಲಿನೂ ಅವರು ಸಂವಿಧಾನಕ್ಕೆ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಚ್ಯುತಿ ಬರಂತ ಮಾತಾಡಿದ್ದಾರೆ. ಅದಕ್ಕೆ ಇದು ನಾವೆಲ್ಲ ಖಂಡಿಸ್ಬೇಕಾಗತ್ತೆ. ಇದು ಖಂಡನೀಯ. ಯಾಕಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮತ್ತು ಸಂವಿಧಾನಕ್ಕೆ ಏನೇ ಒಂದು ಅವಹೇಳನ ಮಾತಾಡಿದ್ರೆ ಅದು ಖಂಡನೀಯ. ನಮ್ಮ ದೇಶದಲ್ಲಿ ಈ ಯಾವುದೇ ಇದ್ರ ಬಂದ್ ಸಂವಿಧಾನನೇ ಮುಖ್ಯ. ಸಂವಿಧಾನ ಆದ್ಮೇಲೆನೆ ಎಲ್ಲ ನಾವು ನಮ್ಮ ನಿಮ್ಮ ಎಲ್ಲರ ಆದ್ಯ ಕರ್ತವ್ಯ ಏನಂತಂದ್ರೆ ನಾವು ಸಂವಿಧಾನ ರಚಿಸಬೇಕಾ ರಕ್ಷಿಸಬೇಕಾಗಿದೆ. ಸಂವಿಧಾನ ನಾವು ರಕ್ಷಿಸಬೇಕಾಗಿತ್ತಪ್ಪ ಅಂತಂತಂದ್ರೆ ಇಲ್ಲಿ ಪ್ರತಿಯೊಬ್ಬ ನಾಗರಿಕನು ತನ್ನ ಪ್ರಾಣ ಕೊಟ್ಟಾದ್ರೂ ರಕ್ಷಿಸಬೇಕಾಗತ್ತೆ. ಯಾಕಂದ್ರೆ ಹಿಂದಕ್ಕೆ ನಾವು ಬ್ರಿಟಿಷರ ವಿರುದ್ಧ ಹೋರಾಡ್ಬೇಕಾದ್ರೆ ನಮ್ಮ ಹಿರಿಯರು ಹೆಂಗ ತಮ್ಮ ಪ್ರಾಣವನ್ನು ಬಲಿ ಕೊಟ್ಟವರು ನಮ್ಮ ದೇಶ ಸ್ವಾತಂತ್ರ್ಯ ಮಾಡಿದ್ದಾರೆ. ಅದಕ್ಕೆ ನಾವು ನಮ್ಮ ನಿಮ್ಮೆಲ್ಲ ಪ್ರಾಣ ಬಲಿ ಕೊಟ್ಟಾದ್ರೂ ನಾವು ಇವತ್ತು ಸಂಜೆ ಸಂವಿಧಾನ ನಾವು ರಕ್ಷಿಸಬೇಕಾಗ್ತದ. ಯಾಕಂತಂದ್ರೆ ಬಾಬಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಲ್ಲಾ ಸಮುದಾಯಕ್ಕೆ, ಎಲ್ಲಾ ಈ ದೇಶದ ಕಟ್ಟ ಕಡೆಯ ಮನುಷ್ಯ ಹಿಡಿದು ಶ್ರೀಮಂತನವರಿಗೆ ಎಲ್ಲರಿಗೂ ನ್ಯಾಯ ಕೊಟ್ಟಿದ್ದಾರೆ. ಅಂತವ್ರ ಬಗ್ಗೆ ನೀವು ಅವಹೇಳನಕಾರಿ ಮಾತಾಡ್ತೀರ ಅಂದ್ರೆ ಈ ದೇಶದ ಪ್ರಧಾನಮಂತ್ರಿ ಆಗಲು ನೀವು ಲಾಯಕ್ಕಿಲ್ಲ. ಮತ್ತು ನಾನು ಈ ಕೇಂದ್ರ ಸರ್ಕಾರಕ್ಕೆ ಒಂದು ಮಾತು ಕೇಳ್ತೀನಿ. ಯಾಕಂತಂದ್ರೆ ಈಗ ಸಂಸತ್ತಿನಲ್ಲಿ ಗೃಹ ಸಚಿವರ ಏನ್ ಮಾತಾಡಿದ್ರ ನೀವು ಕೇಂದ್ರ ಸರಿ ಸರ್ಕಾರದ ನಿಮ್ದು ನಿಲುವೇನು, ಅದಕ್ಕೆ ನೀವು ಒಪ್ಕೋತೀರಾ ಇಲ್ಲ ನೀವು ಅದಕ್ಕೆ ಇಲ್ಲ ಅಂತ ತಪ್ಪ ಅಂತ ನೀವು ಹೇಳ್ಬೇಕು. ಇಲ್ಲಪ್ಪ ಅಂತಂದ್ರೆ ನೀವೆಲ್ಲ ಕೇಂದ್ರ ಸರ್ಕಾರದ ಎಲ್ಲಾ ಸಚಿವರು ಸರ್ಕಾರ ರಾಜೀನಾಮೆ ಕೊಡ್ಬೇಕು. ನೀವು ಅಮಿತ್ ಶಾ ಅವ್ರು ಹೇಳಿದ್ದು ಕರೆಕ್ಟ್ ಆದಪ್ಪ ಅಂತಂತಂದ್ ನೀವು ಏನಮ್ಮ ಪಾರ್ಲಿಮೆಂಟ್ ನಲ್ಲಿ ಕ್ಲಿಯರ್ ಸ್ಟ್ಯಾಂಡ್ ಆಗಿ ಹೇಳ್ಬೇಕು. ನೀವು ಕರೆಕ್ಟ್ ಅದ ತಪ್ಪ ತಪ್ಪಿತ್ತಪ್ಪ ಅಂತಂದ್ರೆ ಇಮಿಡಿಯೇಟ್ಲಿ ಅಮಿತ್ ಶಾ ಅವರನ್ನು ಈ ಸಂಪುಟದಿಂದ ವಜಾ ಮಾಡ್ಬೇಕು. ಇವತ್ತಿನ ಈ ನಾವು ಪ್ರತಿಭಟನೆ ಮೂಲಕ ನಾವು ರಾಷ್ಟ್ರಪತಿಗಳಿಗೆ ಆಗ್ರಹ ಮಾಡೋದೇನಪ್ಪಾ ಅಂತಂತಂದ್ರೆ ನಮ್ಮ ದೇಶದ ಗೃಹ ಸಚಿವರಾದಂತ ಅಮಿತ್ ಶಾ ಅವರವರು ನಮ್ಮ ದೇಶದ ಸಂವಿಧಾನ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿ ಮಾತಾಡಿದ್ದಾರೆ. ಅವರಿಗೆ ಸಂಪುಟದಿಂದ ವಜಾ ಮಾಡಬೇಕು. ನಾವು ಮಾನ್ಯ ಸಹಾಯಕ ಆಯುಕ್ತರಿಂದ ನಾವೊಂದು ಇವತ್ತ ಇದು ರಾಷ್ಟ್ರಪತಿ ಅವರಿಗೆ ಮನವಿ ಕೊಡ್ತಾ ಇದ್ದೀವಿ. ಇಲ್ಲಿ ಇವತ್ತು ಬಂದಂತ ಎಲ್ಲರೂ ಶಾಂತಿಯುತವಾಗಿ ನಾವೆಲ್ಲ ಏನು ಪ್ರತಿಭಟನೆ ಮಾಡಿದೀವಿ. ಆದ್ಮೇಲೆ ನೀವು ಎಲ್ಲ ಶಾಂತಿಯುತವಾಗಿ ನೀವು ಹೋಗ್ಬೇಕಂತ ನಿಮ್ಮೆಲ್ಲರಿಗೆ ಒಂದ್ ಮನವಿ ಮಾಡ್ಕೋತೀನಿ.
ಸೇಡಂ ನಗರದಲ್ಲಿ ಬೃಹತ್ ಪ್ರತಿಭಟನೆ ಮೆರವಣಿಗೆ ಮಾಡಿ ಮನವಿ ಪತ್ರ ನೀಡುತ್ತಿರುವ ಬಗ್ಗೆ ಮಾನ್ಯರೇ, ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಸೇಡಂ ನಗರದಲ್ಲಿ ಸಂವಿಧಾನ ರಕ್ಷಣಾ ಸಮಿತಿ ಸೇಡಂ ವತಿಯಿಂದ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ರವರು ಲೋಕಸಭೆಯಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಕುರಿತು ಅಂಬೇಡ್ಕರ್ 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 ಫ್ಯಾಷನ್ ಅಂತ ಹೇಳುವ ಬದಲು ದೇವರ ಧ್ಯಾನ ಮಾಡಿದರೆ ಏಳು ಜನ್ಮದ ಪುಣ್ಯವಾದರೂ ಬರ್ತಿತ್ತು ಎಂದು ಈ ದೇಶದ ಒಬ್ಬ ಜವಾಬ್ದಾರಿ ಗೃಹ ಸಚಿವರಾದ ಅಮಿತ್ ಶಾ ರವರು ಈ ರೀತಿಯ ಹೇಳಿಕೆಯನ್ನು ಲೋಕ ಲೋಕಸಭೆಯಲ್ಲಿ ನೀಡಿರುತ್ತಾರೆ. ಬಾಬಾ ಸಾಹೇಬರ ನೀಡಿದ ಸಂವಿಧಾನದ ಅಡಿಯಲ್ಲಿ ಚುನಾವಣೆಯಲ್ಲಿ ಗೆದ್ದು ಈ ಹೇಳಿಕೆಯನ್ನು ನೀಡುವುದು ನಾಚಿಕೆಗೇಡಿನ ಸಂಗತಿಯಾಗಿದೆ. ಈ ರೀತಿಯಾಗಿ ಹೇಳಿಕೆ ನೀಡಿರುವುದು ದೇಶದ ಜನರಿಗೆ ಬಹಳ ನೋವಾಗಿದೆ. ಆದ್ದರಿಂದ ಈ ಕೂಡಲೇ ದೇಶದ ಜನತೆಯ ಮುಂದೆ ಬಹಿರಂಗ ಕ್ಷಮೆ ಕೇಳಬೇಕು. ಅಮಿತ್ ಶಾ ರವರು ಈ ಕೂಡಲೇ ಅವರನ್ನು ಕೇಂದ್ರ ಗೃಹ ಸಚಿವ ಸ್ಥಾನದಿಂದ ವಜಾ ಮಾಡಬೇಕು, ಸಂಸದ ಸ್ಥಾನ ರದ್ದು ಮಾಡಬೇಕು ಹಾಗೂ ಅವರ ವಿರುದ್ಧ ದೇಶದ್ರೋಹದ ಅಡಿಯಲ್ಲಿ ಸುಮೋಟೋ ಕೇಸ್ ದಾಖಲಿಸಬೇಕು. ಇನ್ನು ಮುಂದೆ ಯಾರೇ ಅಂಬೇಡ್ಕರ್ ಬಗ್ಗೆ ಅವ ಅವಹೇಳನ ಮಾತನಾಡಿದರೆ ಅವರ ವಿರುದ್ಧ ಕಠಿಣ ಕಾನೂನು ಕ್ರಮ ಜಾರಿ ಮಾಡಬೇಕು ಮತ್ತು ಕೂಡಲೇ ಸುಮೋಟೋ ಕೇಸ್ ದಾಖಲಿಸಬೇಕೆಂದು ಈ ಮೂಲಕ ಸೇಡಂ ಜನತೆಯು ಬೃಹತ್ ಪ್ರತಿಭಟನೆ ಮೆರವಣಿಗೆ ಮಾಡಿ ಈ ದೇಶದ ರಾಷ್ಟ್ರಪತಿಗಳಿಗೆ ಮನವಿ ಸಲ್ಲಿಸುತ್ತಿದ್ದೇವೆ. ಪ್ರೇಮ ವಂದನೆಗಳನ್ನು.
ಇಲ್ಲ ನೋಡ್ರಿ, ಇಲ್ಲ ನೋಡ್ರಿ, ಎಲ್ಲರೂ ಒಂದು ಬೇ ಶಮುನಿಗಣ ಇಲ್ಲ. ಏ ಮೊಬೈಲ್ ಮೊಬೈಲ್
ಎಲ್ಲರಿಗೂ ಬರ್ತದ್ರಿ.
ಹಾ.